ನಮಸ್ಕಾರ, welcome back to my YouTube channel guys. Shivagange ಮುಗಿಸಿ ನೆಕ್ಸ್ಟ್ ಹೋಗ್ತಾ ಇರೋದು ದೇವರಾಯನದುರ್ಗ. ಇದು ಪಾರ್ಟ್ ಟೂ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಎಲ್ಲೆಲ್ಲಿಗೆ ಹೋಗ್ತೀವಿ ಆ ಪ್ಲೇಸೆಲ್ಲ ಈ ಪಾರ್ಟ್ ಟೂ ಅಲ್ಲಿ ನಾನು ಕವರ್ ಮಾಡಿದ್ದೀನಿ. ಶಿವಗಂಗೆ ಬೆಟ್ಟದಿಂದ ಟ್ವೆಂಟಿ ಏಯ್ಟ್ ಪಾಯಿಂಟ್ ನೈನ್ ಕಿಲೋಮೀಟರ್ಸಲ್ಲಿ ದೇವರಾಯನದುರ್ಗ ಇದೆ. ಅಲ್ಲಿಗೆ ಹತ್ರ ದೇವರಾಯನದುರ್ಗದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಹೋಗೋ ರೋಡು ಕೂಡ ತುಂಬ ಚೆನ್ನಾಗಿದೆ. ಅಲ್ಲಿ ಸುತ್ತ ಗ್ರೀನ್ ಗ್ರೀನ್ ಆಗಿದೆ ಮತ್ತು ರೋಡು ಕೂಡ ತುಂಬ ಚೆನ್ನಾಗಿದೆ ಗೈಸ್. ಸುತ್ತಮುತ್ತ ಗಿಡ ಮರಗಳು, ಅದ್ರ ಮಧ್ಯದಲ್ಲಿ ರೋಡು ಹೋಗ್ತಾ ಇದ್ದರೆ ಸಖತ್ತಾಗಿರುತ್ತೆ ಮಾತ್ರ. ಒಳ್ಳೆ ಮಜಾ ಇತ್ತು ನಾವು ಹೋದಾಗ. ದೇವರಾಯನದುರ್ಗ ಅಲ್ಲಿಗೆ ಹತ್ರ ಆಗಿರೋದ್ರಿಂದ ನಾವು ಸೆಕೆಂಡ್ ಪ್ಲೇಸ್ನ ಚೂಸ್ ಮಾಡಿದ್ದೆವು ದೇವರಾಯನ ದುರ್ಗನೇ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಎರಡು ದೇವಸ್ಥಾನ ಬರುತ್ತೆ, ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ, ಭೋಗ ಲಕ್ಷ್ಮೀ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ. ಬನ್ನಿ, ಎರಡು ದೇವಸ್ಥಾನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ವೆದರ್ ಕೂಡ ತೋರಿಸ್ತೀನಿ. ತುಂಬ ಬ್ಯೂಟಿಫುಲ್ ಆಗಿದೆ. ಅಲ್ಲಿ ಸುತ್ತ ಬೆಟ್ಟ ಗುಟ್ಟ, ಅದ್ರ ಮೇಲೆ ಗ್ರೀನು ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ಅದಕ್ಕೆ ನಾವು ಈ ಪ್ಲೇಸ್ನ ವಿಸಿಟ್ ಮಾಡ್ತಾಯಿದ್ದೀವಿ. ನಾನು ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ.
ದೇವರಾಯನ ದುರ್ಗದಲ್ಲಿ ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಗೈಸ್. ನಡೀರಿ ಹೋಗೋಣ. ಚೆನ್ನಾಗಿದೆ.
ಇಲ್ಲಿಗೆ ಗಾಡಿನೇ ಹೋಗುತ್ತೆ ಗೈಸ್, ಯಾವುದೇ ಸ್ಟೆಪ್ಸು ಬೆಟ್ಟ ಹತ್ತೋ ಹಾಗಿಲ್ಲ. ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಹೋಗೋಣ ಬನ್ನಿ.
ಯಾವ ದೇವಸ್ಥಾನ ಮುಗೀತು?
ಭೋಗ ನರಸಿಂಹ ಸ್ವಾಮಿ ದೇವಸ್ಥಾನ, ನರಸಿಂಹ ಸ್ವಾಮಿ ದೇವಸ್ಥಾನ ಮುಗ್ದಿದೆ.
ಓಕೆ.
ಇವಾಗ ಯೋಗ ನರಸಿಂಹ ಸ್ವಾಮಿ ಟೆಂಪಲ್ಗೆ ಕರ್ಕೊಂಡು ಹೋಗ್ತಾ ಇದ್ವಿ.
ಓಕೆ.
ಏನು ಓಕೆ, ಕರ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಸ್ವಲ್ಪ ಹತ್ಬೇಕು, ಅರ್ಧ ಬೆಟ್ಟ ಗಾಡಿನೇ ಬರುತ್ತೆ, ಇನ್ನು ಸ್ವಲ್ಪ ಹತ್ತಿದ್ರೆ ಸಾಕು. ಅದು ಬಿಟ್ಟು ಇಲ್ಲಿ ಎಂಟ್ರೆನ್ಸ್ಗೆ ಹೋಗ್ತಾ ನಾವು ದೇವರಾಯನ ದುರ್ಗದಲ್ಲಿ ಎರಡು ರೋಡ್ ಸ್ಪ್ಲಿಟ್ ಆಗುತ್ತೆ. ಒಂದು ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಗೆ ಹೋಗುತ್ತೆ, ಒಂದು ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಗೆ ಹೋಗುತ್ತೆ. ಸೊ ಇದು ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಅಲ್ಲಿ ಬರ್ತಾ ಇರೋ ವ್ಯೂ ಗೈಸ್. ಇದು ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಫಾಗು, ಇಲ್ಲೂ ತುಂಬ ಫಾಗಿತ್ತು ಮತ್ತು ವ್ಯೂ ಮಾತ್ರ ಸಖತ್ತಾಗಿತ್ತು.
ಟೆಂಪಲ್ ಗೈಸ್, ಕಾಲು ತೊಳ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಫೋಟೋನ ಚೆನ್ನಾಗಿ ದೇವಸ್ಥಾನ.
ದೇವ್ರು ಮಾತ್ರ ತುಂಬ ಲಕ್ಷಣವಾಗಿದ್ದರು. ನಾವು ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು, ದೇವ್ರ ಗುಡೀಲಿ ನಾನು ಯಾವುದೇ ವೀಡಿಯೋ ಮಾಡೋಕ್ಕಾಗಲ್ಲ ಗೈಸ್, ಅಲ್ಲಿ ಅಲೌಡ್ ಇರಲ್ಲ. ಸೊ ದೇವ್ರನ್ನೆಲ್ಲ ನೋಡ್ಕೊಂಡು ಬಂದುಬಿಟ್ಟು ಕೊನೆಯಲ್ಲಿ ಇಲ್ಲಿ ಇದೊಂದು ವ್ಯೂ ಪಾಯಿಂಟ್, ಇಲ್ಲಿ ನಿಂತ್ಕೊಂಡು ಫೋಟೋಸ್ ವೀಡಿಯೋಸ್ ತೊಗೊಳ್ತಾಯಿದ್ರು ಎಲ್ಲರೂ. ನಾವು ಕೂಡ ಅದನ್ನೇ ಮಾಡಿದ್ವಿ. ಒಂದಷ್ಟು ಫೋಟೋಸು ವೀಡಿಯೋಸು ತೊಗೊಂಡು ಅಲ್ಲಿಂದ ವಾಪಸ್ ಹೊರಡೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ.
ಇದು ಬಂದ್ಬಿಟ್ಟು ನಡ್ಕೊಂಡು ಬರ್ತಾರಲ್ವ ಕೆಳಗಡೆಯಿಂದ, ಅವ್ರಿಗೆ ಸ್ಟೆಪ್ಸ್ ಇದೆ. ಗಾಡೀಲಿ ಬರೋರ್ಗೆ ಮದ್ ಅರ್ಧದವರೆಗೂ ಬರ್ಬೋದು. ಇದು ನಡ್ಕೊಂಡು ಬರೋರಿಗೆ ಸ್ಟೆಪ್ಸ್.
ದೇವರಾಯನ ದುರ್ಗ ಆದಮೇಲೆ ಅಲ್ಲಿ ಹತ್ರದಲ್ಲಿರೋ ರಾಮ್ ಚಿಲುಮೆಗೆ ಹೋಗ್ತಾ ಇದ್ದೀವಿ. Yes, let's go. Rama ಚಿಲುಮೆ ಹತ್ರನೇ. ರಾಮ ಚಿಲುಮೆಲಿ ಜಿಂಕೆಗಳೆಲ್ಲ ಇರುತ್ತೆ, ತೋರಿಸ್ತೀನಿ ಬನ್ನಿ. ಇದೆ ಎಷ್ಟೊಂದು ಜಿಂಕೆ.
ಕಾಣಿಸಿದ
ಹಾ, ಸುಮಾರಾಗಿ ಕಾಣಿಸ್ತಾ
ಬಾ, ಇವು ಬೇಗ ಮುಗ್ಸ್ಕೊಂಡು ಹೋಗ್ಬಿಡೋಣ.
ಗುಂಪಾಗವೆ ಜಿಂಕೆಗಳು. ಈ ಪಾರ್ಕ್ ಫುಲ್ ಓಡಾಡ್ಕೊಂಡಿರ್ತವೆ ಜಿಂಕೆಗಳು ರಾಮ ಚಿಲುಮೆಲಿ. ಸೊ ಇದು ಥರ್ಡ್ ಪ್ಲೇಸ್.
ಮಳೆ ಬಂತಲ್ಲ.
ಹತ್ರ ಇದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಸ್ವಲ್ಪ ದೂರ ದೂರದಲ್ಲಿದ್ದಾವೆ, ಅಷ್ಟು ಕಾಣಿಸ್ತಾ ಇಲ್ಲ ಗೈಸ್. ಇಲ್ಲಿ ಕಾಣಿಸ್ತಾ ಇದೆಯಾ? ಓಡಾಡ್ತಾ ಇದ್ದಾವೆ ನೋಡಿ ಇಲ್ಲಿ, ಇಲ್ಲಿ ಓಡಾಡ್ತಾ ಇದ್ದಾವೆ ನೋಡಿ. ಆ ಪಾರ್ಕ್ ಫುಲ್ಲು ಜಿಂಕೆಗಳಿರ್ತವೆ ಗೈಸ್. ನೋಡಿ, ಇದು ರಾಮ ಬಾಣ ಬಿಟ್ಟಿರೋದು. ವರ್ಷ ಪೂರ್ತಿ ನೀರು ಬರ್ತಾನೆ ಇರುತ್ತೆ. ಬ್ಯಾರಿಗೇಟ್ ಹಾಕ್ಬಿಟ್ಟಿದ್ದಾರೆ, ಎಲ್ಲ ಕಾಯಿನ್ಸ್ ಹಾಕ್ತಿದ್ದಾರೆ. ಸೀತೆಗೆ ಬಾಯಾರಿಕೆ ಆದಾಗ ರಾಮ ಬಾಣ ಹೊಡೆದು ನೀರು ಬರ್ತಾನೇ ಇದೆ. ಅದು ಈ ಜಾಗದಲ್ಲಿ ತುಂಬ ಫೇಮಸ್. ಸೊ ಇದೆ ನೋಡಿ, ಫುಲ್ ಬ್ಯಾರಿಗೇಟ್ ಹಾಕ್ಬಿಟ್ಟಿದ್ದಾರೆ, ಮುಟ್ಟಕ್ಕಾಗಲ್ಲ. ಕೆ ಅಲ್ಲೋಗಿ ಮುಟ್ಬೋದು. ನೀರು ಸಿಗುತ್ತೆ, ಟ್ವೆಂಟಿ ಫೋರ್ ಅವರ್ಸ್ ಬರ್ತಿರುತ್ತೆ. ಇದು ಇಲ್ಲಿನ ಹಿಸ್ಟ್ರಿ. ರಾಮನ ಚಿಲುಮೆ ಇಲ್ಲೇ ಹಿಸ್ಟ್ರಿ ಬರೆದಿದ್ದಾರೆ ಪೂರ್ತಿ. ಇಷ್ಟೇ ರಾಮಚಿಲುಮೆ ಇರುವಂಥ ಪ್ಲೇಸ್. ಇಲ್ಲಿ ರಾಮಚಿಲುಮೆ ಬರುತ್ತೆ, ಸುತ್ತ ಮರ ಗಿಡಗಳು, ಬರೋಕೆ ದಾರಿ, ಆ ಕಡೆ ಹೋದರೆ ಪಾರ್ಕ್. ಇಷ್ಟಿದೆ ರಾಮಚಿಲುಮೆಲಿ. ಎಂಟ್ರಿ ಫೀಸ್ ಕೂಡ ಇರುತ್ತೆ. That's it guys, this place. So yeah, this the history of Rama Chilume.
ನಾವಲ್ಲಿ ರಾಮ ಬಾಣ ಬಿಟ್ಟಿರೋದನ್ನ ನೋಡ್ಕೊಂಡು ಬರೋಷ್ಟೊಳಗೆ ಜಿಂಕೆ ಒಂದು ಗೇಟ್ ಹತ್ರ ಬಂದಿತ್ತು. ಸೊ ಅಲ್ಲಿ ಮಕ್ಕಳು ತಿನ್ನಿಸ್ತಾ ಇದ್ರು, ಅದೊಂದು ಕ್ಯಾಪ್ಚರ್ ಮಾಡ್ಕೊಂಡು ನೋಡಿ. ಒಂದೇ ಜಿಂಕೆ ಬಂದಿದ್ದು ಗೈಸ್, ಅದನ್ನೇ ನೋಡಿಕೊಂಡು ವಾಪಸ್ ಹೊರಟ್ವಿ. ಎಲ್ಲ ದೂರ ದೂರ ಇತ್ತು, ನಿಮಗೆ ತೋರ್ಸೋಕ್ಕೆ ನನಗೆ ಅದೊಂದೇ ಜಿಂಕೆ ಸಿಕ್ಕಿದ್ದು ಸದ್ಯಕ್ಕೆ.
ಗೈಸ್, ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ಯಾವ್ದು Teju?
Mandaragiri hills.
Yeah, this is the last one. ಯಪ್ಪ, ಎರಡು ಬೆಟ್ಟ ಹತ್ತಿದೀವಿ, ಈ ಬೆಟ್ಟನೂ ಹತ್ತಿಸ್ತಾವ್ರಿ ಈಗ ನನ್ನ ಹತ್ರ.
ಎಲ್ಲ ಕೇಳೆ ಶರತ್ತಿಲ್ಲ ಮೊನ್ನೆ.
ಗೈಸ್, ಈ ಬೆಟ್ಟ ಹತ್ಬೇಕು ಗೈಸ್ ನಾನೀಗ. ಶಿವಗಂಗೆಲಿ ಹತ್ತಿದಾಯ್ತು, ಅದು ಇನ್ನೊಂದು ಬೆಟ್ಟ ನರಸಿಂಹಸ್ವಾಮಿ ಬೆಟ್ಟ ಹತ್ತಿದಾಯ್ತು. ಇವಾಗ ಈ ಬೆಟ್ಟ ಹತ್ಬೇಕು. ಒಂದೇ ದಿವಸ ಬೆಟ್ಟ ಹತ್ತಿ ಬಟ್ ಮುಗಿಸ್ಬಿಡೋಣ. ತುಂಬ ಹತ್ರ, ಏಯ್ಟೀನ್ ಕಿಲೋಮೀಟರ್ಸ್ ಅಷ್ಟು ಅಲ್ಲಿಂದ. ಸೊ ಮುಗಿಸ್ಬಿಡೋಣ ಅಂತ. Let's go. Mandaragiri ಹಿಲ್ಸಲ್ಲಿ ಇದೊಂದಿದೆ, ಮತ್ತು ನೆಕ್ಸ್ಟ್ ಇದು ಒಂದು ಪಾರ್ಕ್ ಥರ ಅವರೇ ಕ್ರಿಯೇಟ್ ಮಾಡಿದ್ದಾರೆ. ಇದಕ್ಕೆ ಮಾತ್ರ ಎಂಟ್ರಿ ಫೀಸ್. ಹೀಲ್ಸ್ ಇರೋದು ಅಲ್ಲಿ ಕಾಣಿಸ್ತಿದೆ, ಅದು ಅಲ್ಲಿ ಬೆಟ್ಟ ಹತ್ತಿ ಹೋಗ್ಬೇಕು, ಹೀಲ್ಸ್ ಇರೋದು. ಬಟ್ ಇದನ್ನು ಪಾರ್ಕ್ ಥರ ಫಸ್ಟ್ ಫಸ್ಟೇ ಕ್ರಿಯೇಟ್ ಮಾಡಿದ್ದಾರೆ, ಹೊಸ್ದಾಗಿ ಮಾಡಿರೋದು ಅನಿಸುತ್ತೆ. ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ಗೈಸ್. ಸೊ ಹತ್ರದಿಂದ ಬ್ಯೂಟಿಫುಲ್ ಆಗಿದೆ. ಒಳಗಡೆ ಗುರುಮಂದಿರ ಸಕ್ಕತ್ತಾಗಿದೆ. ಒಳಗೆ ಹೋಗೋಣ. I think ಒಳಗೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಬ್ಯೂಟಿ ಸಖತ್ತಾಗಿದೆ.
ಆ ಕ್ರಿಯೇಟೆಡ್ ಪಾರ್ಕ್ನ ನೋಡಿಕೊಂಡು ನೆಕ್ಸ್ಟ್ ನಾವು ಈ ಬೆಟ್ಟನ ಹತ್ತಬೇಕಾಗಿತ್ತು. ನನಗೆ ಆಗ್ತಿರ್ಲಿಲ್ಲ, ಕಷ್ಟ ಆಗ್ತಿತ್ತು ಶಿವಗಂಗೆ ದೇವರಾಯನದುರ್ಗ ಎಲ್ಲ ಹತ್ತಿ. ಬಟ್ ಹತ್ಬಿಡೋಣ, ಇದೊಂದು ಸ್ವಲ್ಪ ಕಮ್ಮಿ ಇದೆ ಅಂತ ಅನಿಸ್ತು. ಸೊ ನಾನು ಹತ್ತಿ ಮುಗಿಸ್ದೆ. ನಾನು ಹೇಳೋದು, ಇದು ಸಂಡೇ ಹೋದರೆ ನೀವು ಒಂದು ದಿನಕ್ಕೆ ಪ್ಲ್ಯಾನ್ ಮಾಡ್ಕೊಂಡೋದ್ರೆ, ಸಂಡೇ ಅಂತಲ್ಲ ಒಂದು ದಿನಕ್ಕೆ ಪ್ಲ್ಯಾನ್ ಮಾಡ್ಕೊಂಡೋದ್ರೆ ನೀವು ಈ ನಾಲ್ಕು ಪ್ಲೇಸ್ನ ಆರಾಮಾಗಿ ಕ್ಲಿಯರ್ ಮಾಡ್ಬೋದು ಗೈಸ್. ಇದು ತುಂಬ ಕಮ್ಮಿ ಸ್ಟೆಪ್ಸ್ ಇರೋದು, ಆರಾಮಾಗಿ ಈಸಿಯಾಗಿ ಹತ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ನಾಲ್ಕು ಪ್ಲೇಸ್ನು ಪಕ್ಕಾ ಕ್ಲಿಯರ್ ಮಾಡ್ಬೋದು.
ಗೈಸ್. ಇಲ್ಲಿಂದ ನೆಕ್ಸ್ಟು ಈ ಬೆಟ್ಟ ಫೈನಲಿ ಹತ್ತಿ ತಿರ್ಗಾ ಇಲ್ಲಿ entry fees ten rupees. So finally ಇಲ್ಲಿ ಬಂದಿದ್ದೀವಿ. This is totally man made guys, not original tree. Original ಮರ ಅಲ್ಲ, ಎಲ್ಲ full man made design. Full hills ಹತ್ಕೊಂಡು ಬಂದರೆ ಹ್ಯಾಂಡ್ ಮೇಡು ನೋಡಿ. ಇಲ್ಲೆಲ್ಲ ಕುತ್ಕೊಂಡು ಹೇಳ್ತಾ ಇರೋ ಥರ ಎಲ್ಲ ಕ್ರಿಯೇಟ್ ಮಾಡಿದ್ದಾರೆ. ಒಂದಷ್ಟು ಗುಡಿಗಳು.
ಮಂದಾರಗಿರಿಲಿ ಇಷ್ಟೇ ಗೈಸ್. ಅಲ್ಲಿ ಒಂದಷ್ಟು ಟೆಂಪಲ್ಗಳಿತ್ತು ಮೇಲ್ಗಡೆ, ಅದನ್ನೆಲ್ಲ ನೋಡಿಕೊಂಡು ಈ ವ್ಯೂನ ನೋಡಿಕೊಂಡು ಚೆನ್ನಾಗಿ ಕಾಣಿಸ್ತಿತ್ತು. ಮೇಲಿಂದನೂ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ, ನೀವೇ ನೋಡ್ತಾ ಇರ್ಬೋದು ವೀಡಿಯೋದಲ್ಲಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದನ್ನೆಲ್ಲ ನಾವು ನೋಡಿಕೊಂಡು ಮನೆಗೆ ಹೊರಟ್ವಿ ಗೈಸ್. ಇಷ್ಟೇ. ಆಮೇಲೆ ನಾನು ಎಂಡ್ ಮಾಡೋಕ್ಕಾಗಲಿಲ್ಲ ಈ ವಿಡಿಯೋನ ತೋರಿಸ್ತಾ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ, because phone switch off ಆಯಿತು ಗೈಸ್. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫುಲ್ಲು ವೀಡಿಯೋನ ನೋಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಬಾಯ್.